ಕರ್ತವ್ಯಕ್ಕೆ ಬಾರದ ಪಿಡಿಒ ದಿನನಿತ್ಯ ಸಾರ್ವಜನಿಕರು ಕೆಲಸಕ್ಕಾಗಿ ಅಲದಾಟ ಗ್ರಾಮದ ಅಭಿವೃದ್ಧಿಗೆ ಕುಂಠಿತವಾಗಿದೆ ಎಂದು ಗ್ರಾಮಸ್ಥರು ಆರೋಪ ಕೂಡ ಮಾಡಿದ್ದಾರೆ. ಚಳ್ಳಕೆರೆ ತಾಲೂಕಿನ ಮನ್ನೆಕೋಟೆ ಗ್ರಾಮ ಪಂಚಾಯತ್ ಕಚೇರಿಗೆ ಪಿಡಿಒ ಸುಮಾರು 15 ದಿನಗಳಿಂದ ಕಚೇರಿಗೆ ಬಂದಿಲ್ಲ.
ಇಲ್ಲಿ PDO ಇಲ್ಲ, ಕಾರ್ಯದರ್ಶಿಗಳಿಲ್ಲ, ಯಾರು ಇಲ್ಲ, ಪಂಚಾಯತಿ ಖಾಲಿ ಐತಿ, ಕಾರ್ಯದರ್ಶಿಗಳಿಲ್ಲ, ಬಿಲ್ ಕಲೆಕ್ಟರ್ ಇಲ್ಲ,
ಬುಧವಾರ ಗ್ರಾಮಸ್ಥರೊಬ್ಬರು ಕಚೇರಿಗೆ ಹೋದಾಗ ಕಂಪ್ಯೂಟರ್ ಆಪರೇಟರ್ ಹಾಗೂ ನರೇಗಾ ಸಿಬ್ಬಂದಿ ಲೆಕ್ಕ ಸಹಾಯಕರು ಬಿಟ್ಟರೆ ಪಿಡಿಒ ಹಾಗೂ ಕಾರ್ಯದರ್ಶಿ ಕಚೇರಿಗೆ ಬಾರದೇ ಇರುವುದು ವಿಡಿಯೋ ಮಾಡಿದ್ದಾರೆ. ಗ್ರಾಮದಲ್ಲಿ ಸ್ವಚ್ಛತೆ, ಬೀದಿ ದೀಪ, ಈ ಸ್ವತ್ತು ಪಡೆಯಲು
ಸಿಬ್ಬಂದಿ ಕಂಪ್ಯೂಟರ್ ಆಪರೇಟರ್ ಒಂದು ಒಬ್ಬರೇ ಇದ್ದಾರೆ.
ಕಂಪ್ಯೂಟ್ರು ವಿಭಾಗ ಇಲ್ಲಿ
ಗ್ರಾಮಸ್ಥರು ದಿನನಿತ್ಯ ಕಚೇರಿಗೆ ಅಲೆದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪಿಡಿಒ ಭೇಟಿ ನೀಡುವುದು ಅಪರೂಪವಾಗಿದ್ದು, ಇದರಿಂದ ಗ್ರಾಮಗಳ ಅಭಿವೃದ್ಧಿಗೆ ಕುಂಠಿತವಾಗಲು ಕಾರಣವಾಗಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕಾಯಂ ಪಿಡಿಒ ನೇಮಕಾತಿ ಮಾಡುವಂತೆ ಗ್ರಾಮಸ್ಥರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ಒಬ್ಬರು ಇಲ್ಲಲ್ಲ ಅಧಿಕಾರಿಗಳು, ಕಂಪ್ಯೂಟರ್ ಆಪ್ರೇಟರ್ ಒಬ್ಬರು ಇದ್ದೀರಾ? ಹ್ಞೂ, ಓಕೆ. ಹಾಂ,
ಡ್ಯೂಟಿ ಅವ್ರು ಮಾಡ್ತಾರೆ, ಹೌದೇನು?
ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ ಬಿಡ್ರಿ, ಅವ್ರ ಸಮಸ್ಯೆ ಇಲ್ಲ. ಯಾರು ಬಂದ್ರೇನು ಯಾರು ಬಿಟ್ರೇನು, ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ, ಹೋಗ್ತಾರೆ.
ಮೇಲಧಿಕಾರಿ ಬಂದು ಏನು
ಈಗ ಮೇಲೆ ಅಧಿಕಾರಿಗಳು ಇಲ್ದಿದ್ದು ಅವ್ರು ಏನು ಮಾಡ್ತಾರೆ? ಅವ್ರ ಕೆಲಸ ಏನಿರುತ್ತೋ ಅವ್ರು ಬಂದು ನೋಡ್ತಾರೆ, ಅದೇನು ಕೆಲಸ ಆಯ್ತೋ ನೋಡ್ತಾರೆ, ಹೋಗ್ತಾರೆ.
ಡ್ಯೂಟಿ ಮಾಡ್ತಾರೆ.
ಜವಾನ್ರಿದ್ದಾರೆ, ಅವ್ರು ಇರಲೇಬೇಕಲ್ಲ. ಹ್ಞೂ ಹ್ಞೂ ಜವಾನ್ರಿದ್ದಾರೆ.
ಜವಾನ್ರಿದಾರ?
ಸುಮ್ಮನೆ ಬೋರ್ಡ್ ಅಂತ ಐತೆ, PDO ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತ ಬೋರ್ಡ್ ಐತೆ, ಚೇರ್ಗಳಿದ್ದಾವೆ, ಚೇಂಬರ್ ಐತೆ, ಹೆಸರುಗಳು ಇದ್ದಾವೆ, ಕಾರ್ಯದರ್ಶಿಗಳು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಂತ. ಇಲ್ಲಿ ಒಬ್ಬರು ಇಲ್ಲ. ಏನೀಗ ಜವಾನ್ರು ಕೇಳಬೇಕು, ಕಂಪ್ಯೂಟರ್ ಆಪ್ರೇಟರ್ನ ಕೇಳಬೇಕು, ಅಷ್ಟು ಬಿಟ್ಟರೆ ಪಾಪ ಅವ್ರನ್ನೇನು ಕೇಳ್ತೀವಿ,
ಹೆಸರು ಐತಪ್ಪ, ಹೆಸರು ಬಂದ್ರೆ ಹೋಗ್ಬೇಕು.
ಹೋಗ್ಬೇಕಷ್ಟೇ. ಹ್ಞೂ
ಕಂಪ್ಯೂಟರ್ ಆಪ್ರೇಟರ್ ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ.
ಅಲ್ಲಲ್ಲ, ಅವರು ಕರ್ತವ್ಯ ಅವ್ರು ಮಾಡ್ತಾರೆ.
ಕರ್ತವ್ಯ
ಜವಾನ್ರ ಕರ್ತವ್ಯ ಏನು ಪಾಪ ಅವ್ರ ಕರ್ತವ್ಯ ಅವ್ರು ಮಾಡ್ತಿದ್ದಾರೆ, ಅವ್ರು ಇದ್ದಾರೆ.
ಅವ್ರ ಕರ್ತವ್ಯಕ್ಕೆ ಮಿಂಚಿ ಮಾಡೋಕೆ ಅವ್ರ ಪವರ್ ಇಲ್ಲ.
ಹಾಂ, PDO ಎಷ್ಟು ದಿನ ಆಯ್ತಪ್ಪ ಬಂದು?
ನಿನ್ನೆ ಬಂದಿದ್ದೀನಿ.
ನಿನ್ನೆ ಎಷ್ಟು ಗಂಟೆಗೆ ಬಂದಿದ್ರು?
ನಿನ್ನೆ 2:30.
7:30ಗೆ. ಮೊನ್ನೆ ಬಂದಿದ್ರಾ?
ನಿನ್ನೆ
ಹ್ಞೂ ಸರಿ ಸರಿ.
ಈಗ ಬಂದಿಲ್ಲ.
ಇವತ್ತು ಏನೋ ರಜದಲ್ಲಿ ಏನಾದರೂ ಇದ್ದಾರಾ? ನೋಟಿಸ್ ಏನಾದರೂ ಇದು ಮಾಡಿದ್ದಾರಾ?
ಅದೇ ಚಳ್ಳಕೆರೆಯಲ್ಲಿ ಏನೋ BPL ಏನೋ ಕೆಲಸ ಐತೆ ಅಂತ ಬಂದಿಲ್ಲ.
ಹೌದು, ಹೇಳಿದ್ದಾರಾ ನಿಮಗೆ? ಇಲ್ಲೇನೋ ಅಟೆಂಡೆನ್ಸ್ ಏನಾದ್ರು ಕೊಟ್ಟೋಗಿದ್ದಾರಾ?
ಇಲ್ಲ, ಅಲ್ಲೇ.
ಎಷ್ಟು ದಿನದಿಂದ ಬಂದಿಲ್ಲ PDO?
ಹಾಜರಾತಿ ಇಲ್ಲ.
ಹಾಜರಾತಿ ಇಲ್ಲ ಒಂದು. ಎಷ್ಟು ದಿನ ಆಯ್ತು PDO ಇಲ್ಲಿ ಬರ್ದಾ?
ಒಂದು ವಾರ 10 ದಿನ ಆಯ್ತು.